ಸಾಮಾಜಿಕ ಪರಿಶೋಧನೆಯ ಕಥೆ. ಗದಗ ಜಿಲ್ಲೆಯ ಒಂದು ಗ್ರಾಮ. ಸೂರ್ಯ ಇನ್ನೇನು ಮರೆಯಾಗುತ್ತಿದ್ದ. ದಿನವಿಡೀ ಜಮೀನಿನಲ್ಲಿ ದುಡಿದು ದಣಿದಿದ್ದ ಲಕ್ಷ್ಮಮ್ಮ ತನ್ನ ಗುಡಿಸಲಿಗೆ ಹಿಂತಿರುಗಿದಳು. ಆದರೆ ಅವಳ ಮನಸ್ಸಿನಲ್ಲಿ ಇಂದಿನ ಗ್ರಾಮಸಭೆಯ ಮಾತುಗಳು ಮತ್ತೆ ಮತ್ತೆ ರಿಂಗಣಿಸುತ್ತಿದ್ದವು. ನರೇಗಾ ಯೋಜನೆಯಡಿ ಕೂಲಿ ಕೆಲಸಕ್ಕೆಂದು ಅರ್ಜಿ ಹಾಕಿದರೂ ಹಲವು ದಿನಗಳಿಂದ ಕೆಲಸ ಸಿಕ್ಕಿರಲಿಲ್ಲ. ಸಿಕ್ಕರೂ ಕೂಲಿ ಸರಿಯಾಗಿ ಸಂದಾಯವಾಗಿರಲಿಲ್ಲ. ಇಂತಹದ್ದೇ ಸಮಸ್ಯೆ ಇಡೀ ಹಳ್ಳಿಯ ಹಲವಾರು ಕುಟುಂಬಗಳದ್ದು. ಆದರೆ ಇಂದು ಪಂಚಾಯತ್ ಕಾರ್ಯದರ್ಶಿಗಳು ಒಂದು ಹೊಸ ವಿಷಯ ಹೇಳಿದರು: ಸಾಮಾಜಿಕ ಪರಿಶೋಧನೆ, ಸೋಷಿಯಲ್ ಆಡಿಟ್. ಸರ್ಕಾರದಿಂದ ನೇಮಕಗೊಂಡ ಸ್ವತಂತ್ರ ತಂಡವೊಂದು ನಮ್ಮ ಗ್ರಾಮಕ್ಕೆ ಬರಲಿದ್ದು, ನರೇಗಾ ಯೋಜನೆಯಡಿ ನಡೆದ ಕೆಲಸಗಳು, ಪಾವತಿಗಳು ಮತ್ತು ನಿಯಮಗಳ ಪಾಲನೆ ಕುರಿತು ಕೂಲಂಕಷವಾಗಿ ಪರಿಶೀಲಿಸಲಿದೆಯಂತೆ. ಜನರಿಗೆ ಇದರ ಬಗ್ಗೆ ಅಷ್ಟಾಗಿ ಅರಿವಿರಲಿಲ್ಲ. ಕೆಲವರು ಇದರಿಂದ ಏನು ಪ್ರಯೋಜನ, ಎಲ್ಲ ಮೊದಲಿನಂತೆಯೇ ಇರುತ್ತದೆ ಎಂದು ಸಿನಿಕತನದಿಂದ ನಕ್ಕರು. ಆದರೆ ಲಕ್ಷ್ಮಮ್ಮನ ಮನಸ್ಸಿನಲ್ಲಿ ಸಣ್ಣ ಆಶಾಕಿರಣ ಮೂಡಿತ್ತು. ಮರುದಿನವೇ ಸಾಮಾಜಿಕ ಪರಿಶೋಧನಾ ತಂಡ ಗ್ರಾಮಕ್ಕೆ ಆಗಮಿಸಿತು. ತಂಡದ ಮುಖ್ಯಸ್ಥರಾದ ರಮೇಶ್ ತಮ್ಮ ಸಹೋದ್ಯೋಗಿಗಳೊಂದಿಗೆ ನೇರವಾಗಿ ಕೆಲಸದ ಸ್ಥಳಗಳಿಗೆ ಭೇಟಿ ನೀಡಿದರು. ಅವರು ಗ್ರಾಮಸ್ಥರೊಂದಿಗೆ ಮುಕ್ತವಾಗಿ ಮಾತನಾಡಿದರು. ನಿಮ್ಮ ಸಮಸ್ಯೆಗಳನ್ನು ಹೇಳಲು ಹಿಂಜರಿಯಬೇಡಿ, ಇದು ನಿಮ್ಮ ಹಕ್ಕು ಎಂದು ಅವರು ಧೈರ್ಯ ತುಂಬಿದರು. ಲಕ್ಷ್ಮಮ್ಮ ಮತ್ತು ಇನ್ನಿತರ ಮಹಿಳೆಯರು ತಮ್ಮ ಅಳಲನ್ನು ತೋಡಿಕೊಂಡರು. ಕೆಲಸ ಮಾಡಿದ್ದೇವೆ, ಆದರೆ ಹಾಜರಾತಿ ಪುಸ್ತಕದಲ್ಲಿ ನಮ್ಮ ಹೆಸರುಗಳೇ ಇಲ್ಲ ಎಂದು ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನೂ ಕೆಲವರು, ನಾವು 10 ದಿನ ಕೆಲಸ ಮಾಡಿದ್ದರೆ 5 ದಿನದ ಕೂಲಿ ಮಾತ್ರ ಜಮಾ ಆಗಿದೆ ಎಂದು ತಮ್ಮ ಬ್ಯಾಂಕ್ ಪಾಸ್ಬುಕ್ಗಳನ್ನು ತೋರಿಸಿದರು. ಕೆಲವೊಮ್ಮೆ ಕೆಲಸ ಮಾಡದವರ ಹೆಸರುಗಳು ಹಾಜರಾತಿ ಪುಸ್ತಕದಲ್ಲಿ ಸೇರಿದ್ದವು. ರಮೇಶ್ ಮತ್ತು ಅವರ ತಂಡದ ಸದಸ್ಯರು ಎಲ್ಲಾ ದೂರುಗಳನ್ನು ತಾಳ್ಮೆಯಿಂದ ಆಲಿಸಿದರು. ಅವರು ಹಾಜರಾತಿ ಪುಸ್ತಕಗಳನ್ನು, ಕೂಲಿ ಪಾವತಿ ದಾಖಲೆಗಳನ್ನು, ಕಾಮಗಾರಿಗಳ ಅಳತೆ ಪುಸ್ತಕಗಳನ್ನು ಮತ್ತು ಬ್ಯಾಂಕ್ ವಹಿವಾಟುಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದರು. ಗ್ರಾಮದಲ್ಲಿ ನಿರ್ಮಿಸಲಾಗಿದ್ದ ಕೆರೆ ಒಳಗೆ ಇಳಿದು ಅದರ ಆಳ ಮತ್ತು ಅಗಲಗಳನ್ನು ಅಳೆದು ನೋಡಿದರು. ರಸ್ತೆಗಳ ಗುಣಮಟ್ಟವನ್ನು ಪರಿಶೀಲಿಸಿದರು. ಒಂದು ವಾರದ ಪರಿಶೋಧನೆಯ ನಂತರ ತಂಡವು ಗ್ರಾಮಸಭೆಯನ್ನು ಕರೆಯಿತು. ಇಡೀ ಗ್ರಾಮವೇ ಅಲ್ಲಿ ನೆರೆದಿತ್ತು. ರಮೇಶ್ ತಮ್ಮ ವರದಿಯನ್ನು ಮಂಡಿಸಿದರು. ಗ್ರಾಮದಲ್ಲಿ ನರೇಗಾ ಯೋಜನೆಯಡಿ ಹಲವು ಅಕ್ರಮಗಳು ನಡೆದಿವೆ. ನಕಲಿ ಹಾಜರಾತಿ, ಕಡಿಮೆ ಕೂಲಿ ಪಾವತಿ, ಕಾಮಗಾರಿಗಳಲ್ಲಿ ಗುಣಮಟ್ಟದ ಕೊರತೆ ಮತ್ತು ದಾಖಲೆಗಳ ತಿರುಚುವಿಕೆ ಕಂಡುಬಂದಿದೆ ಎಂದು ಅವರು ಸ್ಪಷ್ಟವಾಗಿ ಹೇಳಿದರು. ಹೌದು, ಲಕ್ಷ್ಮಮ್ಮನ ಹೇಳಿಕೆಗಳು ನಿಜವಾಗಿದ್ದವು. ಈ ವರದಿ ಕೇಳಿ ಪಂಚಾಯತ್ ಸದಸ್ಯರು ಮತ್ತು ಕೆಲ ಅಧಿಕಾರಿಗಳು ತಬ್ಬಿಬ್ಬಾದರು. ಗ್ರಾಮಸ್ಥರು ಮೊದಲ ಬಾರಿಗೆ ತಮ್ಮ ಕಣ್ಣ ಮುಂದೆಯೇ ನಡೆದ ಅವ್ಯವಹಾರಗಳ ಬಗ್ಗೆ ಸ್ಪಷ್ಟ ಮಾಹಿತಿ ಪಡೆದರು. ರಮೇಶ್, ಈ ವರದಿಯನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಲ್ಲಿಸಲಾಗುತ್ತದೆ ಮತ್ತು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲು ಶಿಫಾರಸು ಮಾಡಲಾಗುತ್ತದೆ. ಅಲ್ಲದೆ ನಿಮಗೆ ನ್ಯಾಯಯುತವಾಗಿ ಸಿಗಬೇಕಾದ ಕೂಲಿ ಹಣವನ್ನು ಹಿಂಪಡೆಯಲು ಸಹ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಕೆಲವೇ ದಿನಗಳಲ್ಲಿ ಪರಿಶೋಧನಾ ವರದಿಯ ಆಧಾರದ ಮೇಲೆ ಜಿಲ್ಲಾಧಿಕಾರಿಗಳು ತನಿಖೆಗೆ ಆದೇಶಿಸಿದರು.
ಅವ್ಯವಹಾರದಲ್ಲಿ ಭಾಗಿಯಾಗಿದ್ದ ಪಂಚಾಯತ್ ಕಾರ್ಯದರ್ಶಿ ಮತ್ತು ಕೆಲವು ಸಿಬ್ಬಂದಿಗಳ ಮೇಲೆ ಕ್ರಮ ಜರುಗಿಸಲಾಯಿತು. ಗ್ರಾಮಸ್ಥರಿಗೆ ಬರಬೇಕಾದ ಬಾಕಿ ಕೂಲಿ ಹಣವನ್ನು ಅವರ ಖಾತೆಗಳಿಗೆ ಜಮಾ ಮಾಡಲಾಯಿತು. ಆ ಗ್ರಾಮದಲ್ಲಿ ಬದಲಾವಣೆ ಶುರುವಾಗಿತ್ತು. ಜನರು ತಮ್ಮ ಹಕ್ಕುಗಳ ಬಗ್ಗೆ ಹೆಚ್ಚು ಜಾಗೃತರಾದರು. ನರೇಗಾ ಯೋಜನೆಯಲ್ಲಿ ಪಾರದರ್ಶಕತೆ ಹೆಚ್ಚಿತು. ಸಾಮಾಜಿಕ ಪರಿಶೋಧನೆಯು ಕೇವಲ ಒಂದು ವರದಿ ಸಿದ್ಧಪಡಿಸುವ ಕಾರ್ಯಕ್ರಮವಾಗಿರದೆ, ಜನರ ಧ್ವನಿಯಾಗಿ ಅವರಿಗೆ ನ್ಯಾಯ ಒದಗಿಸುವ ಶಕ್ತಿಯಾಗಿ ಕೆಲಸ ಮಾಡಿತು. ಲಕ್ಷ್ಮಮ್ಮ ಈಗ ತನ್ನ ಕೆಲಸದ ಕೂಲಿಯನ್ನು ಸಮಯಕ್ಕೆ ಸರಿಯಾಗಿ ಪಡೆಯುತ್ತಿದ್ದಳು. ಸತ್ಯದ ದಾರಿಯಲ್ಲಿ ನಡೆದ ಈ ಸಾಮಾಜಿಕ ಪರಿಶೋಧನೆ ಅದೆಷ್ಟೋ ಹಳ್ಳಿಗಳಿಗೆ ನ್ಯಾಯದ ಬೆಳಕು ತರುತ್ತದೆ ಎಂಬ ಭರವಸೆಯನ್ನು ಮೂಡಿಸಿತು.